ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ. ರಾಯಬಾಗ್ ತಾಲೂಕಿನ ನಿಡಗುಂದಿ ಗ್ರಾಮ ಸರ್ಕಾರಿ ಪ್ರೌಢಶಾಲೆಯ ಐದು ಲಕ್ಷ ಹಾಗೂ ಸಿದ್ದೇಶ್ವರ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಏಳು ಲಕ್ಷ ರೂಪಾಯಿ ಶೌಚಾಲಯಗಳ ಜಿಲ್ಲಾ ಪಂಚಾಯತ್ ಯೋಜನೆ ಅಡಿಯಲ್ಲಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಪ್ರದೀಪ್ ಪಾಲ್ಗುಣಿ, ರಾಜು ಕೌಜಲ್ಗಿ, ಕಾಂಟ್ರಾಕ್ಟರ್ ಗಜಾನನ್ ವಡ್ಡರ್, ರಾಮ ಹಿರೇಕೋಡಿ, ಮಯಪ್ಪ ಹಿರೇಕೋಡಿ, ಗೋವಿಂದ್ ಹಿರೇಕೋಡಿ, ಪುಟ್ಟರಾಜು ಗವಾನಿ, ಅರುಣ್ ಟಕ್ಕಣ್ಣವ್, ಸಿದ್ದು ಗಡಾರ್, ಸಾಗರ್ ಗಾವಡೆ ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಹನುಮಂತ್ ಸನ್ನಕ್ಕಿನವರು, ಹಾರುಗೇರಿ.
ಏ.